ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಮ್ಮದು ಬಂದ್ಬಿಟ್ಟು ಪಿತೃಪಕ್ಷ ಪೂಜೆ ಇದೆ ಫ್ರೆಂಡ್ಸ್. ಯಾರಿಗೆಲ್ಲ ಎಡೆ ಇಡ್ತೀವಿ ಅಂತಲೂ ಸಹಿತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಂದು ಕಡೆ ಬೇಜಾರು ಸಹಿತ ಇದೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಆಲ್ರೆಡಿ ಇದನ್ನು ತೊಗೊಂಬಂದಿದ್ದಾರೆ, ಬಾಳೆದೆಲೆನ ತೊಗೊಂಬಂದ್ಬಿಟ್ಟಿದ್ದಾರೆ. ಇಷ್ಟಿಷ್ಟು ದೊಡ್ಡ ತೊಗೊಂಬಂದಿದ್ದಾರೆ ನೋಡಿ. ಅಲ್ಲಿ ವಾಟರ್ ಕಂಪ್ನಿಗೆ ಹೋಗ್ತಾರಲ್ವಾ, ಡ್ಯೂಟಿ ಹೋಗ್ತಾರಲ್ವಾ, ಅಲ್ಲೇ ಹೋಗಿ ಸ್ವಲ್ಪ ಫ್ರೆಂಡು ಅಲ್ಲೇ ಇದ್ದಿತ್ತು, ಅವರು ಅಂಗಡಿಗೆ ನೀರು ಹಾಕ್ತೀವಿ, ಅಲ್ಲೇ ಹೋಗಿ ಹೇಗೋ ತೊಗೊಂಬಂದಿದ್ದಾರೆ. ಇಲ್ಲಂತೂ ಬಾಳೆದೆಲೆನೂ ಸಹಿತ ಚೆನ್ನಾಗಿರೋದಿಲ್ಲ, ಒಂದಕ್ಕೊಂದು ರೇಟ್ ಹೇಳ್ಬಿಡ್ತಾರೆ. ನಿನ್ನೆ ಅಮ್ಮ ಬರೀ ತರಕಾರಿನೇ ಒಂದೂವರೆ ಸಾವಿರ ಐಟಮ್ ತೊಗೊಂಬಂದಿದ್ದಾರೆ. ಅಯ್ಯಪ್ಪ, ನನಗೆ ಒಂಥರ ಆಗ್ಬಿಡ್ತು. ಇಷ್ಟೊಂದು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಪುದೀನ, ಸ್ವಲ್ಪ ಟವಲ್ಲು ಅದೆಲ್ಲ ತರೋದಕ್ಕೆ ಒಂದೂವರೆ ಸಾವಿರ ತೊಗೊಂಡು ಹೋಗಿದ್ರು. ಬರೋ ಹೊತ್ತಿಗೆ ಸ್ವಲ್ಪ ಸ್ವಲ್ಪ ಐಟಮ್ ತೊಗೊಂಬಂದಿದ್ದಾರೆ. ವರ್ಷ ವರ್ಷ ಎಷ್ಟು ರೇಟ್ ಆಗ್ತಿದೆ, ಡಿಮ್ಯಾಂಡ್ ಆಗ್ತಿದೆ ಅಂತ ಅಂದರೆ ನಾವೇ ಹೇಳಬಾರ್ದು, ಅಷ್ಟು ಡಿಮ್ಯಾಂಡ್ ಆಗ್ತಾಯಿದೆ. ಇನ್ನೂ ಎಷ್ಟು ದುಡ್ದು ಹಾಕಬೇಕೋ ಏನೋ ಗೊತ್ತಿಲ್ಲ. ಇಲ್ಲಿ ಸಖತ್ತು ಖರ್ಚಾಗುತ್ತೆ ಫ್ರೆಂಡ್ಸ್. ನಾವು ದುಡ್ದಿದ್ದೆಲ್ಲ ಎಲ್ಲದೂ ಸಹಿತ ಇದಕ್ಕೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಇವಾಗ ನಮ್ಮ ಅಕ್ಕನೂ ಸಹಿತ ಬಂದಿದ್ದಾರೆ ಫ್ರೆಂಡ್ಸ್. ನಮ್ಮಮ್ಮನೂ ಸಹಿತ ಪಾಪ ಎಲ್ಲ ಆದಷ್ಟು ಕಟ್ ಮಾಡಿಕೊಡ್ತೀನಿ ಅಂತ ಇದ್ದರು. ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ನಮ್ಮ ಅಕ್ಕ ಸ್ವಲ್ಪ ರಜೆ ಹಾಕ್ಬಿಟ್ಟು ಬೇಗ ಬಂದಿದ್ದಾರೆ. ನಾನು ಬೆಳ್ಳುಳ್ಳಿ ಎಲ್ಲ ಸುಲ್ಕೊಡ್ತಾ ಇದ್ದೀನಿ, ಇನ್ನೂ ಸ್ನಾನ ಆಗಿಲ್ಲ. ಯಶುದು ಮತ್ತು ನಮ್ಮ ಎರಡನೇ ಅಕ್ಕನ ಮಗಂದು ಎಲ್ಲ ಸ್ನಾನ ಆಯಿತು. ಹಿಂದಗಡೆ ಕುತ್ಕೊಂಡು ಹಾಲು ಕುಡಿತಾ ಇದ್ದಾಳೆ ನೋಡಿ. ಅವರು ಕುಡಿದ್ಬಿಟ್ರೆ ಸ್ವಲ್ಪ ಸಮಾಧಾನವಾಗಿ ಆಟ ಆಡ್ಕೊಂಡ್ಬಿಡ್ತಾರೆ. ಇಲ್ಲ ಒಳಗಡೆ ಬಂದು ಎಂಗ್ಲೂ ಮಾಡೋ ಹಾಗಿಲ್ಲ. ನಾವು ಈ ಪಿತೃಪಕ್ಷನ ತುಂಬ ನೀಟಾಗಿ ತುಂಬ ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತೆ. ಒಂಚೂರು ಎಂಗ್ಲೂ ಮಾಡ್ದಂಗೆ ನಾವು ಎಡೆನ ಇಕ್ಬೇಕಾಗುತ್ತೆ ಫ್ರೆಂಡ್ಸ್. ಸಂಜೆಗೆ ಎಡೆ ಇಕ್ಕೋದು. ನಮ್ಮದು ಊರು ಬಂದ್ಬಿಟ್ಟು ಹಾಸನ ಸೈಡು. ಹಾಸನ ಸೈಡು ತುಂಬ ಗ್ರ್ಯಾಂಡಾಗೆ ಪಿತೃಪಕ್ಷನ ಮಾಡ್ತೀವಿ. ಆದಷ್ಟು ಹೆಚ್ಚಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ ಫ್ರೆಂಡ್ಸ್. ಈ ವರ್ಷ ಹೇಗಾಗುತ್ತೋ ನೋಡೋಣ ಬನ್ನಿ. ನನಗೂ ಸಹಿತ ಅದೇ ಭಯ ಆಗ್ತಾಯಿದೆ. ಹೋದ ಸರಿ ಹೇಗೋ ಚೆನ್ನಾಗಿ ತುಂಬ ಚೆನ್ನಾಗಾಯಿತು. ಇದೆಲ್ಲದೂ ಸಹಿತ ರಂಗ ಪಾಪ ಎಲ್ಲ ನೀಟಾಗಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾ ಇದ್ದಾನೆ. ನಿನ್ಗೇನು ಬೇಕು ಹೇಳಮ್ಮ, ಎಲ್ಲ ಔಟ್ ಸೈಡಿಂದ ತಂದು ಕೊಡ್ತೀನಿ ಅಂತ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀನಿ. ಅದೊಂದೇ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ, ಅಪ್ಪನ ಸ್ಥಾನ ಅವನೇ ತುಂಬಿದ್ದಾನೇನೋ ಅಪ್ಪಾಜಿ ಇಲ್ಲ ಅಂದರೂ ಪರವಾಗಿಲ್ಲ, ಅಪ್ಪನ ಸ್ಥಾನ ಅವನೇ ತುಂಬಿದ್ದಾನೆ. ಮತ್ತು ಅಪ್ಪನ ಪ್ರೀತಿನೂ ಹೆಚ್ಚಾಗಿ ನನಗೆ ಸಿಗಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ರಂಗ ಬಂದ್ಬಿಟ್ಟು ದೇವ್ರೇನೋ ಗೊತ್ತಿಲ್ಲ, ಲವ್ ಮಾ ಲವ್ ಮಾಡಿ ಒಬ್ಬರು ಹಾಳಾಗ್ತಾರೆ ಅಂತಾರೆ, ಒಬ್ಬರು ಒಳ್ಳೆಯದು ಆಗುತ್ತೆ ಅಂತಾರೆ. ಆದರೆ ನನಗಂತೂ ಲವ್ ಮಾಡಿ ರಂಗನ ಮದುವೆ ಆಗಿದ್ದು ತುಂಬ ಅಂದರೆ ತುಂಬ ಒಳ್ಳೆಯದಾಯಿತು. ಇಂಥ ಗಂಡನ ಪಡೆಯೋದಕ್ಕೆ ತುಂಬಾ ನನಗೆ ಖುಷಿಯಾಗುತ್ತೆ. ಕಷ್ಟದಲ್ಲಿ ಆಗ್ತೇನೆ ನಾನು, ಏನೇ ಇದ್ದರೂ ಪರವಾಗಿಲ್ಲ. ಒಂದು ಸ್ವಲ್ಪ ಇವಾಗ ಹೇಳೋದಿಲ್ಲ, ಸ್ವಲ್ಪ ಬಾಯಿ ಜೋರು, ಅದು ಬಿಟ್ಟರೆ ಬೇರೆ ಏನು ಬೇಕಾದ್ರೂ ತಿಳ್ಕೊಬೋದು ಫ್ರೆಂಡ್ಸ್.
ನಮ್ಮನೆ ಅಕ್ಕಪಕ್ಕದವರು ಸ್ವಲ್ಪ ಒಂದು ಬಾಯಿ ಜೋರು ಅಷ್ಟೇ, ಆದರೆ ಎಷ್ಟು ಒಳ್ಳೆಯನು ಅಂತಂದರೆ ಎಲ್ಲರೂ ಹಾಗೆ ಒಳ್ಳೆಯವರು ಅಂತ ಹೇಳ್ತಾರೆ. ಆದರೆ ಬಾಯಿ ಸ್ವಲ್ಪ ವಾಯ್ಸು ಜೋರು, ವಿಡಿಯೋ ಮುಂದೆ ಆ ಥರ ಮಾತಾಡೋದಿಲ್ಲ ಅಷ್ಟೇ. ಸಖತ್ತು ಎಲ್ಪ್ ಮಾಡ್ತಾನೆ ಮಾತ್ರ, ಇಂಥದ್ದಿಲ್ಲ ಅನ್ನೋಂಗಿಲ್ಲ ಅಂತ ತಂದ್ಕೊಟ್ಬಿಡ್ತಾನೆ ನನಗೆ. ದುಡ್ಡು ಜಾಸ್ತಿ ಆಗಲಿ, ಅವನ ಹತ್ರ ಇರ್ ಇಲ್ದೇ ಇರಲಿ, ಸ್ವಲ್ಪ ಅಡ್ಜಸ್ಟ್ ಆದ್ರು ಮಾಡ್ಕೊಂಡು ತಂದುಬಿಡ್ತಾನೆ. ನಾನು ಅಷ್ಟಾಗೇನು ಕೇಳೋದಿಲ್ಲ. ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ರಂಗ ಮತ್ತು ಇದು ಮಟನೆಲ್ಲ ತರೋದಕ್ಕೆ ಹೋಗಿದ್ದೇನೆ ಫ್ರೆಂಡ್ಸ್. ನಾವು ಬಂದ್ಬಿಟ್ಟು ನಾನ್ ವೆಜ್ಜು ಪಿತೃಪಕ್ಷ ಪೂಜೆ ಮಾಡೋದು. ಒಬ್ಬೊಬ್ಬರು ನನ್ನ ಗಂಡನ ಸೈಡ್ ಬಂದ್ಬಿಟ್ಟು, ರಂಗರ ಸೈಡ್ ಬಂದ್ಬಿಟ್ಟು ಬರೀ ಸಿಹಿ ಊಟ ಮಾಡಿಬಿಟ್ಟು ಪಿತೃಪಕ್ಷ ದೊಡ್ಡವ್ರಿಗೆಲ್ಲ ಎಡೆ ಇಡ್ತಾರೆ. ಒಬ್ಬಟ್ಟು ಮತ್ತು ಕರಿಗಡುಬು, ಲಾಡು ಏನೇನೋ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಆದರೆ ಇಲ್ಲಿ ಬಂದ್ಬಿಟ್ಟು ನಾವು ಬರೀ ನಾನ್ ವೆಜ್ಜಲ್ಲೇ ಎಲ್ಲ ಇದು ಮಾ ಸ್ವೀಟು ಇಡ್ತೀವಿ ಮತ್ತು ನಾನ್ ವೆಜ್ಜು ಮೇಯ್ನ್ ನಾನ್ ವೆಜ್ಜೇ ಇಡೋದು. ಇಲ್ಲಾಂದರೆ ತೃಪ್ತಿ ಆಗೋದೇ ಇಲ್ಲ, ಕಂಪ್ಲೀಟೇ ಆಗೋದಿಲ್ಲ ಪಿತೃಪಕ್ಷ ಪೂಜೆ. ಅದಕ್ಕೋಸ್ಕರನೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನಮ್ಮ ಅಕ್ಕ ನೋಡಿ ಎಷ್ಟೊಂದು ಕಟ್ ಮಾಡ್ತಾಳೆ ಅಂತ. ಈರುಳ್ಳಿನಂತೂ ನನ್ನ ಕೈಲಂತೂ ಕಟ್ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಏನೇ ಅಡುಗೆ ಮಾಡ್ತೀನಿ ಆದರೆ ತರಕಾರಿ ಕಟ್ ಮಾಡೋದಕ್ಕಾಗೋದಿಲ್ಲ. ಇವತ್ತು ಫುಲ್ ಡೇ ನಮ್ಮ ಅಕ್ಕ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಅಡುಗೆನೂ ಸಹಿತ ಅವಳೇ ಮಾಡ್ತಾ ಇದ್ದಾಳೆ. ಯಾವ ರೀತಿಯಾಗಿ ಮಾಡ್ತಾಳೆ ಅಂತಲೂ ಸಹಿತ ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ನ ಮಾಡಿ, ಎಷ್ಟಾಗುತ್ತೋ ಅಷ್ಟು ಲೈಕ್ನ ಮಾಡಿ ಫ್ರೆಂಡ್ಸ್. ಇದು ಪಾರ್ಟ್ ಒನ್ ಮಾಡ್ತಾಯಿದ್ದೀನಿ, ಪಾರ್ಟ್ ಟೂ ಸಹಿತ ನಾನು ನಿಮಗೆ ತೋರ್ತೀನಿ. ಏಕೆಂತಂದರೆ ಫುಲ್ಲು ಲೆಂತಿ ಆಗಿರುತ್ತೆ ವಿಡಿಯೋ, ಅದಕ್ಕೋಸ್ಕರನೇ ಮಾಡೋದಕ್ಕಾಗೋದಿಲ್ಲ, ಒನ್ ಅವರ್ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ನಿಮಗೆ ಬೋರ್ ಆಗದಿರೋ ಥರ ಎಲ್ಲಿ ಎಷ್ಟೊಂದಿದೆ ಗೊತ್ತಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ನಿಮಗೆ ಬೋರ್ ಆಗದಿರೋ ಥರ ವಿಡಿಯೋ ಹಾಕ್ತಾಯಿದ್ದೀನಿ. ರಂಗ ಫೋನ್ ಮಾಡಿದ್ದ ಸಡನ್ನಾಗಿ ಫುಲ್ಲು ಗುಡುಗು ಬರ್ತಾಯಿತ್ತು ಫ್ರೆಂಡ್ಸ್, ಮಳೆ ಬರೋ ಥರ ಆಗ್ತಾಯಿತ್ತು. ಇಲ್ಲಿ ಸ್ವಲ್ಪ ಗುಡುಗು ಬಂದರೆ ಸಾಕು, ಮಿಂಚು ಗುಡುಗು ಬಂದರೆ ಮಳೆ ಕರೆಂಟ್ ಹೋಗ್ಬಿಡುತ್ತೆ. ಅದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಸ್ವಲ್ಪ ನಾನು ಮಿಕ್ಸಿನ ಎಲ್ಲ ಮಸಾಲೆನ ಸಹಿತ ಕಟ್ ಮಾಡ್ಕೊಂಡ್ರಂಗೆ ನಾನು ಇದು ಮಾಡ್ತಾಯಿದ್ದೀನಿ. ಇದು ಫೈನಲ್ ಆಗಿ ಇದು ಬಂದುಬಿಟ್ಟು ಯಾರು ಅಂತಲೂ ಸಹಿತ ರಿವೀಲ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ನಮ್ಮ ಅಪ್ಪ, ನಮ್ಮ ಅಪ್ಪಾಜಿ ಯಾವಾಗ ಸಹಿತ ತೀರ್ಕೊಂಡ್ರು ಅಂತ ಹೇಳ್ತೀನಿ. ನಮ್ಮ ಅಪ್ಪಾಜಿ ಫ್ರೆಂಡ್ಸ್, ಆ ಫೋಟೋ ನೋಡ್ತಾ ಇದ್ದರೆ ಮೈಯೆಲ್ಲ ಜುಮ್ ಅಂತ ಅನಿಸ್ಬಿಡುತ್ತೆ ನನಗಂತೂ. ಪಾಪ ರಂಗ ಕ್ಲೀನ್ ಮಾಡ್ತಾ ಇದ್ದೀನಿ. ವರ್ಷ ವರ್ಷ ಪಾಪ ಅವನು ತುಂಬ ಮನಸ್ಸಿಂದ ಕೆಲಸ ಮಾಡ್ತಾನೆ, ಅದೊಂದೇ ಇಷ್ಟ ಆಗುತ್ತೆ. ಇದು ಬಂದುಬಿಟ್ಟು ನಮ್ಮ ಅಪ್ಪ ಫ್ರೆಂಡ್ಸ್. ನಮ್ಮ ಅಪ್ಪ ಹೆಸರು ಬಂದುಬಿಟ್ಟು ತಿಮ್ಮೇಗೌಡ ಅಂತ. ನಾವು ಬಂದುಬಿಟ್ಟು ಗೌಡಾಸ್ ಕ್ಯಾಸ್ಟ್ ಬಂದುಬಿಟ್ಟು ಗೌಡಾಸು ಫ್ರೆಂಡ್ಸ್. ಆ ತಿಮ್ಮೇಗೌಡ ಅಂತ ಕರೀತಾರೆ. ನಮ್ಮ ಅಪ್ಪ ಕೆಲಸ ಮಾಡ್ತಿರೋದು ಬಂದುಬಿಟ್ಟು ಗಾರೆ ಕೆಲಸ. ಮುಂಚೆಯಿಂದಲೂ ಅಷ್ಟು ಗಾರೆ ಕೆಲಸನ ಮಾಡ್ತಾಯಿದ್ರು. ಚಿಕ್ಕ ವಯಸ್ಸಿಂದಲೂ ಅಷ್ಟೇ, ಜಾಸ್ತಿ ಏನು ಓದಿಲ್ಲ. ಒಂದು ಹದಿನಾಲ್ಕು ಏಜು, ಹದಿಮೂರು ಏಜು, ಹನ್ನೆರಡು ಏಜಿಗೆಲ್ಲ ಅವರು ಗಾರೆ ಕೆಲಸನ ಮಾಡ್ತಿರೋರು. ಬ್ಯಾಂಗ್ಳೂರಲ್ಲೂ ಅಷ್ಟೇ ಎಷ್ಟೊಂದು ನಾವು ನಾವಿದ್ದೀವಲ್ಲ ಸೀಟ್ ಮನೇಲಿ, ಮುಂಚೆ ಸೀಟ್ ಮನೇಲಿದ್ವಿ. ಆ ಮನೆಯೂ ಸಹಿತ ನಮ್ಮ ಅಪ್ಪಾಜಿ ಕಟ್ಬಿಟ್ಟು ಆಮೇಲೆ ನಮ್ಮ ಮನೆ ಎಲ್ಲರೂ ಸಹಿತ ಕರ್ಕೊಂಡು ಬಂದಿದ್ದು. ನಾನೇನು ಬಂದಿರಲಿಲ್ಲ, ಆದರೆ ನಾನು ಊರಲ್ಲಿ ಓದ್ತಾ ಇದ್ದೆ ನಮ್ಮ ಅಜ್ಜಿ ಮನೇಲಿ. ನಮ್ಮ ನಮ್ಮ ಅಪ್ಪಾಜಿ ಮನೆ ಕಟ್ಬಿಟ್ಟು ಆ ಸೀಟ್ ಮನೆಗೆ ಕರ್ಕೊಂಬಂದಿದ್ದು. ತುಂಬ ಕಷ್ಟ ಬಿದ್ದಿದ್ದಾರೆ. ಆದರೆ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ರು ಫ್ರೆಂಡ್ಸ್. ಅದು ಗಾರೆ ಕೆಲಸ ಮಾಡೋರು ಆಲ್ಮೋಸ್ಟ್ ಎಲ್ಲರೂ ಸಹಿತ ಡ್ರಿಂಕ್ಸ್ ಮಾಡೇ ಮಾಡ್ತಾರೆ. ವಿಡಿಯೋದಲ್ಲಿ ಹೇಳ್ಕೊಂಡ್ರೆ ಏನು ಮುಜುಗರ ಆಗೋದಿಲ್ಲ. ಸ್ವಲ್ಪ ಡ್ರಿಂಕ್ಸ್ ಮಾಡೋರು.
ಡೆತ್ ಆಗಿದ್ದು ಬಂದ್ಬಿಟ್ಟು ಹುಟ್ಟಿದ್ದು ಯಾವಾಗ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಫೋಟೋದಲ್ಲಿ ಗೊತ್ತು, ಸ್ಕ್ರೀನ್ ಮೇಲೆ ನೋಡೋಣ, ಆದರೆ ಎಡಿಟಿಂಗ್ ಮಾಡಿ ಹಾಕ್ತೀನಿ. ಹುಟ್ಟಿದ್ದು ಯಾವಾಗ ಅಂತ ಗೊತ್ತಿಲ್ಲ. ಆದರೆ ನನ್ನ ಥರನೇ ಇದ್ದಾರೆ ಅಲ್ವಾ ಫ್ರೆಂಡ್ಸ್, ಎಲ್ಲರೂ ಹಾಗೆ ಅಂತ ಇರ್ತಾರೆ. ನಿಮ್ಮ ದೊಡ್ಡ ಮಗಳ ಥರ ಮತ್ತು ನನ್ನ ಥರ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ನನ್ನ ಸೇಮ್ ಹಂಗೆ ಕರಿತಾಯಿದ್ರು, ಏ ಕೆಂಚಿ ತಿಮ್ಮೇಗೌಡ ತಿಮ್ಮೇಗೌಡ ಅಂತ ಕರಿತಾಯಿದ್ರು ಊರಲ್ಲೆಲ್ಲ. ನಾನು ಊರಲ್ಲೇ ಜಾಸ್ತಿ ಇರ್ತಾಯಿದ್ದು. ಏ ಕೆಂಚಿ ಗೊಂಬೆ ತಿಮ್ಮೇಗೌಡ ತಿಮ್ಮೇಗೌಡ ಅಂತ ಎಲ್ಲರೂ ನನ್ನ ಹಾಗೆ ಹೆಸ್ರಿಟ್ಟು ಅಡ್ಡ ಹೆಸ್ರಿಟ್ಟು ಕರೆಯೋರು. ನಿಮ್ಮ ಅಪ್ಪನಂಗಿದೆಯಾ ನೀನು, ನಿಮ್ಮ ಅಪ್ಪನಂಗಿದೆಯಾ ಅಂತ ಎಲ್ಲರೂ ಹಾಗೆ ಕರೆಯೋರು. ಇಲ್ದಾಗ ಇಲ್ದಾಗಲೂ ಹಾಗೆ ಕರೆಯೋರು, ಇದ್ದಾಗಂತೂ ಜಾಸ್ತಿ ಕರೆಯೋರು, ಇಲ್ದಾಗ ಅಷ್ಟಾಗೇನು ಕರಿತಾ ಇರಲಿಲ್ಲ. ಎಲ್ಲ ಹಾಗೆ ಹೋಯ್ತಾ ಹೋಯ್ತಾ ಮರ್ತ್ಕೊಂಡ್ಬಿಟ್ರು. ಈಗಲೂ ಸ್ವಲ್ಪ ಜನ ಕಂಡು ಹಿಡಿತಾರೆ, ಲತಕ್ಕನ ಮಗಳು ಅಂತ ಕಂಡು ಹಿಡಿಯೋದಿಲ್ಲ. ನಮ್ಮ ಅಮ್ಮನ ಹೆಸರು ಬಂದ್ಬಿಟ್ಟು ಲತಾ ಅಂತ. ಇವಳು ತಿಮ್ಮೇಗೌಡನ ಮಗಳಲ್ವ, ಹಂಗೆ ಕಾಣ್ತಾ ಇದ್ದಾಳೆ, ನೋಡಿದರೆ ದೊಡ್ಡವಳಾದ್ರೂ ಸಹಿತ ಗೊತ್ತಾಗ್ಬಿಡ್ತು ಬಿಡಿ, ನೋಡಿದರೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ನೆನ್ಸ್ಕೊಂಡ್ರೆ ಎಲ್ಲ ಒಂಥರ ಎಲ್ಲರೂ ಅಪ್ಪನ ಥರ ನಮ್ಮ ಅಪ್ಪನೂ ಸಹಿತ ನಮ್ಮ ಜೊತೆ ಖುಷಿಯಾಗಿರ್ಲಿಲ್ವಲ್ಲ, ಬದುಕಲಿಲ್ವಲ್ಲ, ನಮ್ಮ ಜೊತೆ ಹೆಚ್ಚಾಗಿ ಮಾತಾಡಲಿಲ್ಲ, ಟೈಮ್ ಸ್ಪೆಂಡ್ ಮಾಡಲಿಲ್ಲ, ನಮಗೆ ದುಡ್ದೇ ಹಾಕೋದೇನು ಬೇಡ, ನಮ್ಮ ಜೊತೆ ಅಪ್ಪ ಅನ್ನಿಸ್ಕೊಳ್ಳೋಕ್ಕೆ ಯಾರೂ ಇಲ್ದಂಗೆ ಆಗ್ಬಿಡ್ತು ಅಂತ ಅನ್ನೋ ಅದೊಂದೇ ಕೊರಗ್ತಾ ಇರುತ್ತೆ ಫ್ರೆಂಡ್ಸ್. ಅಪ್ಪ ಇಲ್ದವ್ರಿಗೆ ಆ ಒಂದು ನೋವು ಗೊತ್ತಾಗುತ್ತೆ. ಆದರೆ ಅಪ್ಪನ ಸ್ಥಾನ ರಂಗಾರಪ್ಪ ತುಂಬ ಅಂದರೆ ತುಂಬ ತುಂಬಿದ್ದಾರೆ. ಅದೊಂದು ಬೇಜಾರು ಕಳೀತು ಅಂತಲೇ ಹೇಳ್ಬೋದು. ಎಷ್ಟು ಕೇರಾಗಿ ನೋಡ್ತಾರೆ, ಎಷ್ಟು ಅಪ್ಪನ ಥರನೇ ಪ್ರೀತಿ ಕೊಡ್ತಾರೆ ನಮ್ಮ ಅಪ್ಪ. ಹಾಗೆ ಎಲ್ಲರೂ ಹೋಗಿ ಹೋಗ್ತಾರೆ ಅಂದರೆ ಡ್ರಿಂಕ್ಸ್ ಮಾಡಿ ಬರೋರು, ಮನೆಗೆ ಸ್ವಲ್ಪ ದುಡ್ಡನ್ನು ಕೊಡ್ತಾ ಇರಲಿಲ್ಲ. ಅದೆಲ್ಲ ವೀಡಿಯೋದಲ್ಲಿ ಹೇಳ್ಕೊಳ್ಳೋದು ಬೇಡ ಫ್ರೆಂಡ್ಸ್, ಹೇಳ್ಕೊಳ್ಳೋಕ್ಕೂ ಸಹಿತ ಇಷ್ಟ ಇಲ್ಲ. ಅದು ಸ್ವಲ್ಪ ಆದರೆ ನಮಗೆ ತಿಂಡಿ ಏನು ಬೇಕಾದ್ರೂ ತರೋರು, ಬನ್ನಂತೆ, ಬ್ರೆಡ್ ಅಂತೆ, ಪಪ್ಸ್ ಅಂತೆ, ವೆಜ್ ಪಪ್ಸ್ ಅಂತೆ, ಏನೇನೋ ತರೋರು. ದಿಲ್ಪಸನ್ ಅಂತೆ, ದಿಲ್ಪಸನ್ ಅಂದರೆ ನನಗೆ ತುಂಬ ಇಷ್ಟ. ಹಾಗೆಲ್ಲ ಅದು ಕೆಲ್ಸಕ್ಕೆ ಹೋಗಿ ಬಂದಿದ್ದ ತಕ್ಷಣ ಅದೆಲ್ಲ ತೊಗೊಂಬಂದು ಬಿಡೋರು, ಅದೆಲ್ಲ ಮಾಡೋರು. ಡ್ರಿಂಕ್ಸ್ ಮಾಡೋದ್ರಿಂದ ಇದಾಯಿತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗಾಗಿ ಆಯಿತು. ಮುಂದಿನ ನಾನು ನೆಕ್ಸ್ಟ್ ಪಾರ್ಟಲ್ಲಿ ಏನಾಯಿತು ಹೇಗಾಯಿತು ಅದು ದೊಡ್ಡ ಕತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂಥರ ಮೈ ಒಂಥರ ಜುಮ್ ಅನ್ನಿಸ್ಬಿಡುತ್ತೆ ನಿಮಗೂ ಸಹಿತ, ಆ ಥರ ಆಯಿತು. ನೆಕ್ಸ್ಟ್ ಪಾರ್ಟಲ್ಲಿ ನಾನು ಹಾಕ್ತಾ ಹೋಗ್ತೀನಿ. ನಮ್ಮ ಅಪ್ಪ ಬಂದ್ಬಿಟ್ಟು ನಿಧನ ಆಗಿದ್ದು ಹೇಳಿಲ್ಲ ಫ್ರೆಂಡ್ಸ್. ಡೆತ್ ಆಗಿದ್ದು ಬಂದ್ಬಿಟ್ಟು ಟು ತೌಸಂಡ್ ಟೆನ್ನಲ್ಲಿ ಡೆತ್ ಆಗಿದ್ದವರು. ನೈನ್ ಮಂತಲ್ಲಿ ಟು ತೌಸಂಡ್ ಟೆನ್ನಲ್ಲಿ ಡೆತ್ ಆಗಿದ್ದು. ಡೆತ್ ಆಗಿ ಸಖತ್ತು ಆ ಒಂದು ದಿನ ಸಖತ್ತು ಯಪ್ಪ, ನಮ್ಮೆಲ್ಲ ಮೂರು ಜನ ಹೆಣ್ಮಕ್ಳು, ನಮ್ಮಮ್ಮ ಒಬ್ಬರೇ, ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದೀವಿ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ, ಇವಾಗ ಬೇಡ ಫ್ರೆಂಡ್ಸ್, ಹೇಳ್ಕೊಳಕ್ಕಾಗೋದಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಳ್ತೀನಿ. ಇಪ್ ಎರಡು ಸಾವಿರದ ಹತ್ತರಲ್ಲಿ ಡೆತ್ ಆಗಿದ್ದು. ನಾನು ಆವಾಗ ನೈನ್ತು ಕ್ಲಾಸ್ ಇದ್ದೆ ಫ್ರೆಂಡ್ಸ್. ಆ ನೈನ್ತು ಕ್ಲಾಸಲ್ಲಿ ನಾನು ನೈನ್ತ್ ಕಂಪ್ಲೀಟಾಗಿ ಟೆಂತ್ ಏನೋ ಕ್ಲಾಸಲ್ಲಿದ್ದೆ, ಅಷ್ಟಾಗೇನು ಗೊತ್ತಿಲ್ಲ, ಟೆಂತ್ ಇದ್ದೆ ಅನಿಸುತ್ತೆ ಮೋಸ್ಟ್ಲಿ ನಾನು. ಆವಾಗ ಡೆತ್ ಆಗಿದ್ದು. ಇನ್ನು ಚಿಕ್ಕ ಏಜ್ ಫ್ರೆಂಡ್ಸ್, ನನಗೆ ಬೇರೆ ಚಿಕ್ಕ ಏಜ್, ನಮ್ಮ ಅಕ್ಕದು ಸಹಿತ ಆವಾಗ ಜಸ್ಟು ಪಾಪ ಮದುವೆ ಆಗಿದ್ದರು. ನಮ್ಮ ಅಕ್ಕ ನೈನ್ ಮಂತ್ ಪ್ರೆಗ್ನೆನ್ಸಿ, ಇವಾಗ ಅಡುಗೆ ಮಾಡ್ತಾ ಇದ್ದಾರಲ್ವ, ನೈನ್ ಮಂತು ತುಂಬಿದ್ದು ಗರ್ಭಿಣಿ. ಆವಾಗಲೇ ನಮ್ಮ ಅಪ್ಪಾಜಿ ಬಂದು ಡೆತ್ ಆಗಿಬಿಟ್ಟಿದ್ರು. ಆವಾಗಂತೂ ಗೋಳಾಟ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಬನ್ನಿ ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲ ಏನೇನಾಯಿತು ಅಂತ ಎಲ್ಲ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಎಲ್ಲ ಅಡುಗೆ ಮಾಡಿದ್ರಲ್ಲ ಫ್ರೆಂಡ್ಸ್, ಫಸ್ಟ್ ಚಿಕನ್ ಫ್ರೈ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ತುಂಬ ಟೇಸ್ಟಿಯಾಗಿ ನಮ್ಮ ಅಕ್ಕ ಚಿಕನ್ ಫ್ರೈಯನ್ನು ಮಾಡ್ತಾ ಇದ್ದಾರೆ. ಆ ಕಡೆ ಬಂದುಬಿಟ್ಟು ತಲ್ಕಾಲು ಸಾಂಬಾರಿಗೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಚಿಕನ್ ಸಾಂಬಾರನ್ನೇ ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡ್ವಿ. ತಲ್ಕಾಲು ಸಾಂಬಾರು ತಿನ್ನೋ ಹಾ ತಿನ್ನೋಂಗಾಗಿತ್ತು. ನನಗೂ ಸಹಿತನೇ ಒಳ್ಳೆಯದು. ನೀವೇನಾದ್ರು ನಾನ್ ವೆಜ್ ತಿಂತೀರಾ ಅಂತ ಅಂದರೆ, ಬಾಣಂತನದಲ್ಲಿದ್ದೀರಾ ಅಂತಂದರೆ ಮೇಕೆ ಮಟನನ್ನು ತು ತಂದು ತುಂಬ ಚೆನ್ನಾಗಿ ತಿನ್ನಿ ಫ್ರೆಂಡ್ಸ್. ಮೇಕೆ ಮಟನ್ನು ತುಂಬ ಶೀತ ಅಲ್ಲ, ತುಂಬ ಹೀಟ್ ಪದಾರ್ಥ, ಏನೂ ಆಗೋದಿಲ್ಲ. ತುಂಬ ಅಂದರೆ ತುಂಬ ಹೀಟ್ ಪದಾರ್ಥ ಅಲ್ಲ, ತುಂಬಾ ಹೆಲ್ದಿಯಾಗಿರುತ್ತೆ. ಮಗುಗೆ ಹೆಚ್ಚಾಗಿ ಹಾಲು ಬರುತ್ತೆ ಈ ಥರ ತಲ್ಕಾಲು ತಿನ್ನೋದ್ರಿಂದ, ಮಟನ್ ತಿನ್ನೋದ್ರಿಂದ ಹೆಚ್ಚಾಗಿ ಹಾಲು ಬರುತ್ತೆ. ಡಾಕ್ಟರ್ ಹೇಳ್ತಾರೆ ನಾನ್ ವೆಜ್ ತಿನ್ನೋದಾದ್ರೆ ಹೆಚ್ಚಾಗಿ ನಾನ್ ವೆಜ್ಜನ್ನು ತಿನ್ನಿ, ಮಟನನ್ನು ಯೂಸ್ ಮಾಡಿ ಅಂತ. ಹೆಚ್ಚಾಗಿ ಅಂದರೆ ಒಂದೇ ಸರಿ ಊಟ ಗಬ ಗಬ ತಿನ್ನೋದಲ್ಲ, ಸ್ವಲ್ಪ ಸ್ವಲ್ಪನೇ ನಿಮಗೆ ಎಷ್ಟಿಷ್ಟ ಆಗುತ್ತೆ ಅಷ್ಟು ತಿನ್ಕೊಂತ ಬಂದರೆ ಸಾಕು. ಮತ್ತು ಮಗು ಮೂಳೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಮುಂದೆ ಎಷ್ಟೇ ಕೆಲಸ ಮಾಡಿದರೂ ಸಹಿತ ಮಕ್ಕಳಿಗೆ ಬೆನ್ನೋವು ಸೊಂಟ ನೋವು ಬರೋದಿಲ್ಲ. ಮತ್ತು ಮಕ್ಕಳು ಒಂದೊಂದು ಮಕ್ಕಳು ಜಾಸ್ತಿ ಓಡಾಡೋದಕ್ಕಾಗೋದಿಲ್ಲ, ಅಲ್ಲಲ್ಲೇ ಮಲ್ಕೊಂಡ್ಬಿಡ್ತಾರೆ. ನಾವು ಬಾಣಂತನದಲ್ಲೇ ಆಗಲಿ ಮತ್ತು ಪ್ರೆಗ್ನೆನ್ಸಿಲೇ ಆಗಲಿ ಏನು ತಿಂದಿರ್ತೀವಿ ನೋಡಿ, ಅದನ್ನೇ ಮಗುಗೆ ಹೋಗೋದಕ್ಕೆ ಕಾರಣ. ಅದಕ್ಕೋಸ್ಕರನೇ ಪ್ರೆಗ್ನೆನ್ಸಿಲೂ ಅಷ್ಟೇ, ನೀವು ಬಾಣಂತನದಲ್ಲೂ ಅಷ್ಟೇ ಉಪ್ಪು ಖಾರ ಕಡಿಮೆ ಹಾಕ್ಕೊಂಡು ತಿನ್ಬೋದು. ಆಲ್ಮೋಸ್ಟ್ ಇಲ್ಲಿ ನಮ್ಮ ಅಕ್ಕ ಕಡಿಮೆಯಾಗೆ ಮಾಡ್ತಾ ಇದ್ದಾಳೆ. ಬನ್ನಿ ಇವಾಗ ಚಿಕನ್ ಫ್ರೈ ರೆಡಿ ಮಾಡ್ತಾ ಇದ್ದಾಳೆ. ಮೂರು ಕೆ ಜಿ ಚಿಕನ್ ಫ್ರೈ ಮತ್ತು ಗುಂಡಿಗೆಕಾಯಿ ಲಿವರನ್ನು ಅರ್ಧ ಕೆ ಜಿ ತೊಗೊಂಬಂದಿದ್ರು. ಕಡಲೆಕಾಳು ಎಲ್ಲ ನೆನೆ ಹಾಕಿದ್ವಿ. ಆವಾಗಲೇ ವಿಡಿಯೋದಲ್ಲಿ ನೋಡಿದ್ರಿ ಅಲ್ವಾ ಏನೇನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ವಿ ಅಂತ. ಇವತ್ತು ಬಾಳೆಕಾಯಿ ಫೈ ಫಸ್ಟಿಗೆ ತಂದಿದ್ವಿ ಫ್ರೆಂಡ್ಸ್. ಮುಂಚೆಯಿಂದಲೂ ಅಷ್ಟೇ, ನಮ್ಮ ಅಪ್ಪಾಜಿ ಪೂಜೆ ಮಾಡ್ಕಿಂದಲೂ ಅಷ್ಟೇ ತರೋಣ ತರೋಣ ಅಂತ ಅಂದ್ಕೊಂಡಿದ್ವಿ, ತರೋದಕ್ಕೆ ಆಗ್ತಾಯಿರಲಿಲ್ಲ. ಇವಾಗ ಫೈನಲಾಗಿ ಅಮ್ಮ ಹುಡಿಕೊಂಡು ಪಾಪ ಅಮ್ಮನೇ ಎಲ್ಲ ಹುಡಿಕೊಂಡು ಐಟಮ್ ಎಲ್ಲ ತೊಗೊಂಬಂದಿರೋದು, ಬಟ್ಟೆ ಸಾಮಾನು ಎಲ್ಲ ಐಟಮ್ ತೊಗೊಂಬಂದಿದ್ದಾರೆ. ಯಾಕೆ ಅಂತ ಅಂದರೆ ರಂಗನ್ನ ಕಳಿಸಿಲ್ವಾ ಅಂತ ನೀವು ಕ್ವಶನ್ ಮಾಡಿ ಕೇಳ್ತೀರಾ. ರಂಗ ಹೋದರೆ ಹೇಳಿದ ರೇಟು ಕೊಟ್ಬಿಡ್ತಾರೆ ಫ್ರೆಂಡ್ಸ್. ಈಗ ಒಂದು ಸೀರೆಗೆ ಸಾವಿರ ರೂಪಾಯಿ ಅಂದರೆ ಅದು ಐನೂರು ರೂಪಾಯಿ ಸೀರೆ ಇರುತ್ತೆ. ಸಾವಿರ ರೂಪಾಯಿ ಅಂದರೆ ಹಾಂ ತಗೊಳ್ಳಿ ಸಾವಿರ ರೂಪಾಯಿ ಅಂತ ಕೊಟ್ಟು ಬಂದುಬಿಡ್ತಾನೆ. ಇವಾಗಲೇ ದುಡ್ಡಿಲ್ಲ, ಅವ್ನು ಹಾಗೆ ಮಾಡ್ತಾನೆ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಅಮ್ಮನೇ ಎಲ್ಲದಕ್ಕೂ ಸಹಿತ ಕಳಿಸ್ಕೊಟ್ಟಿದ್ವಿ. ಎಲ್ಲದಕ್ಕೂ ಸಹಿತ ಒಂದೇ ಮಸಾಲೆ ರುಬ್ಬಿಟ್ಕೊಂಡಿದ್ವಿ. ಆದರೆ ಮಸಾಲೆ ಹಾಕಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾಳೆ ನಮ್ಮ ಅಕ್ಕ ನೋಡಿ, ಚೆನ್ನಾಗಿ ಪಾಪ ಮಾಡ್ತಾಯಿದ್ದಾಳೆ. ಅವಳು ಸಹಿತ ಬಂದು ಟಿಫನು ಸಹಿತ ತಿಂದಂಗೆ ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಹನ್ನೆರಡು ಗಂಟೆ ಹಂಗೆ ನಮ್ಮ ಅಕ್ಕ ಬಂದಿದ್ದರು. ಬಂದುಬಿಟ್ಟು ಎಲ್ಲ ಇಲ್ಲ ಟಿಫನ್ ತಿನ್ಕೊಂಡು, ಅವಳಿಗೆ ಟೀ ಅಂದರೆ ಟೀ ಹುಚ್ಚು ಫ್ರೆಂಡ್ಸ್. ಆಗಾಗಲೇ ಟೀ ಕುಡಿತಾ ಇರಬೇಕು, ತಲೆನೋವು ತಲೆನೋವು ಅಂತ ಇರ್ತಾರೆ. ಟೀ ಹಾಕ್ಕೊಂಡು ಟೀ ಸ್ವಲ್ಪ ಹೊತ್ತು ಕುಡ್ದಿದ್ದಾಯಿತು. ಇಲ್ಲಿ ಬನ್ನಿ, ನಾನು ಸಹಿತ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಇಷ್ಟಪಟ್ಟು ತುಂಬ ನೀಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಹೂವನ್ನು ಸಹಿತ ಮುಡ್ಕೊಂಬಿಡೋಣ ಅಂತ ನಮ್ಮ ಅಕ್ಕ ನನಗೆ ಮುಡಿಸ್ತಾ ಇದ್ದಾರೆ.
ಯಾರು ಇಬ್ರಿಗೂ ಸಹಿತ ಎಷ್ಟು ಏಜ್ ಡಿಫ್ರೆನ್ಸು ಗೊತ್ತಾ ಫ್ರೆಂಡ್ಸ್? ನಮ್ಮ ಅಕ್ಕಂಗೆ ನನಗೆ ಫೈವ್ ಇಯರ್ಸ್ ಫೈವ್ ಇಯರ್ಸ್ ಏನೋ ಡಿಫ್ರೆನ್ಸು, ಫೈವ್ ಇಯರ್ಸ್ ಬಂದುಬಿಟ್ಟು ಡಿಫ್ರೆನ್ಸ್ ಆಗಿದೆ ನಮ್ಮ ಅಕ್ಕಂಗೆ ನನಗೆ ಬಂದು. ದೊಡ್ಡಕ್ಕಕ್ಕೆ ದೊಡ್ಡಕ್ಕಗೆ ನನಗೆ, ಚಿಕ್ಕಗ ಚಿಕ್ಕಕ್ಕಗೆ ಬಂದ್ಬಿಟ್ಟು ಮೂರು ವರ್ಷ, ನನಗೆ ಮೂರು ವರ್ಷ ಡಿಫ್ರೆನ್ಸ್ ಆಗಿ ಎರಡನೇ ಅಕ್ಕ ಬಂದ್ಬಿಟ್ಟು ಮೂರು ವರ್ಷ ಡಿಫ್ರೆನ್ಸ್ ಆಗಿ ಕಾಣಿಸ್ತಾರೆ. ಚಾಕು ಚುಚ್ಚಿದ್ಲು ಫ್ರೆಂಡ್ಸ್ ನಮ್ಮ ಅಕ್ಕ. ಎಂತಕ್ಕೆ ಅಂತ ಹೇಳಿದ್ರೆ ಚಾಕುನ ಚೆನ್ನಾಗಿ ಕಾಯಿಸ್ಕೊಂಬಿಟ್ಟು ಚಿಕನ್ಗೆ ಎದ್ದುತ್ತಾರೆ, ಯಾವುದೇ ದೃಷ್ಟಿ ಆಗಬಾರ್ದು. ಮಕ್ಕಳೆಲ್ಲ ಮನೇಲಿ ಮಕ್ಳು ಇರ್ತಾರೆ, ನಾನು ಬಾಣಂತನದಲ್ಲಿದ್ದೀನಿ, ಅದಕ್ಕೋಸ್ಕರನೇ ಸ್ವಲ್ಪ ಚಾಕುನ ಈ ರೀತಿ ಚೆನ್ನಾಗಿ ಕಾಯಿಸಿ ಇಡೋದ್ರಿಂದ ಯಾವುದೇ ರೀತಿ ಹೊಟ್ಟೆ ನೋವು ಬರೋದಿಲ್ಲ. ನೀವು ಅಷ್ಟೇ ನಾನ್ ವೆಜ್ ಏನಾದ್ರು ತರ್ತೀರ ಅಂದರೆ ಹಾಗೆ ನೀವು ತಂದು ಅಡುಗೆ ಮಾಡ್ಕೊಂಡು ಊಟ ಮಾಡಬೇಡಿ. ಯಾರೇ ಆಗಲಿ ಗಂಡು ಮಕ್ಳಿಗೆ ಹಾಕ್ತೀರ ಅಂದರೂ ಸಹಿತ ಹೊಟ್ಟೆ ನೋವು ಬಂದುಬಿಡುತ್ತೆ, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಬನ್ನಿ, ತಲ್ಕಾಲು ಸಾಂಬಾರು ಸಹಿತ ಗ್ರೀನ್ ಎಲ್ಲ ಮಸಾಲೆ ಎಲ್ಲ ಹಾಕಿ ಮಾಡ್ತಾಯಿದ್ದಾರೆ. ಎಲ್ಲ ನಾನೇ ರುಬ್ಬಿ ಕೊಟ್ಟೆ ಬೇಗ ಬೇಗ. ಮಿಕ್ಸಿ ಜಾರ್ ಬೇರೆ ಸರಿ ಇರಲಿಲ್ಲ ಫ್ರೆಂಡ್ಸ್. ಅಮ್ಮ ಪಾಪ ಇವತ್ತೇ ಹೋಗಿ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಮ್ಮ ಏನು ಕೆಲಸ ಮಾಡ್ದೋಂಗಿಲ್ಲ, ಎಲ್ಲ ಕೆಲಸನೂ ಸಹಿತ ಅಮ್ಮನೂ ಸಹಿತ ಮೂವರು ಸಹಿತ ನಾಲ್ಕು ಜನನೂ ಸಹಿತ ಕೆಲಸ ಮಾಡ್ತಾಯಿದ್ದೀವಿ. ಲಾಸ್ಟಿಗೆ ಕಾಯಿ ಮಸಾಲೆನಂತೂ ತುಂಬ ಚೆನ್ನಾಗಿ ರುಬ್ಬಿದ್ದೆ. ಕಾಯಿ ಮಸಾಲೆಗೆ ತೆಂಗಿನಕಾಯಿ, ಕಡಲೆ, ಚಕ್ಕೆ, ಜೀರಿಗೆ, ಸ್ವಲ್ಪ ಲವಂಗ, ಏಲಕ್ಕಿ ಮತ್ತು ಹುರ್ಗಡ್ಲೆ ಎಲ್ಲನೂ ಹಾಕಿ ರುಬ್ಬಿಟ್ಟಿದ್ದೆ. ನಮ್ಮಮ್ಮ ನೀಟಾಗಿ ಜೋಡಿಸ್ತಾ ಇದ್ದಾರೆ ಪಾಪ. ನೀವು ಸುಳ್ಳು ಹೇಳ್ ನಾನು ಸುಳ್ಳು ಹೇಳ್ಬಾರ್ದು ಫ್ರೆಂಡ್ಸ್, ನನ್ನ ಮಗಳಿಗೆ ವಿಡಿಯೋಕ್ಕೆ ಚೆನ್ನಾಗಿ ಕಾಣಲಿ ಅಂತ ಅವರು ಅಂಗಡೀಲಿ ಇದು ಕೊಡಿ ಅದು ಕೊಡಿ ಅಂತ ಎಲ್ಲ ಪಾಪ ಅಲ್ಲಿಯವರು ಎಷ್ಟು ಬೈದು ಕಳಿಸಿದ್ದಾರೆ ಏನೋ ಗೊತ್ತಿಲ್ಲ. ನಮ್ಮ ಮಗಳಿಗೆ ಚೆನ್ನಾಗಿ ಫೋಟೋಗೆ ಚೆನ್ನಾಗಿ ಕಾಣಬೇಕು ಅಂತ ಎಲ್ಲ ಐಟಮ್ ಅಂದು ತಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ತಾಯಿ ಅಂದರೆ ಹಾಗೆ ಅಲ್ವಾ, ನಾವೇನೋ ಸುಮ್ಮನೆ ಬೈದ್ಬಿಡ್ತೀವಿ, ತಾಯಿನ ಕೇರ್ಲೆಸ್ಸಾಗಿ ನೋಡ್ಬಿಡ್ತೀವಿ, ಹಾಗೆ ನೋಡಬಾರ್ದು. ಮುಂಚೆ ಎಲ್ಲ ಹಾಗೆ ಮಾಡ್ತಿದ್ದೆ ಫ್ರೆಂಡ್ಸ್, ಸುಳ್ಳು ಯಾಕೆ ಹೇಳಬೇಕು ನಮ್ಮ ತಾಯಿನ ಅಷ್ಟೊಂದು ಕೇರ್ಲೆಸ್ಸಾಗಿ ಮಾಡ್ತಿರ್ಲಿಲ್ಲ. ಚಿಕ್ಕ ಹುಡುಗಿ ಅಲ್ವಾ, ಗೊತ್ತಾಗ್ತಿರ್ಲಿಲ್ಲ, ಅಷ್ಟೊಂದು ಪ್ರೀತಿಯಾಗಿ ಬೆಳೆಸಿದ್ರು. ನೋಡೋಣ ಏನು ಮಾತಾಡ್ತಾರೆ ಅಂತ ವಿಡಿಯೋದಲ್ಲಿ ಹಾಕ್ತೀನಿ ತಡೀರಿ.
ಇದಕ್ಕಿಂತ ಹ್ಮ್
ಒಂದು ನಾಮೇಶ್ ಇವ ಅಲ್ಲಿ ಮಾಡಿ ಕೊಡ್ತದ್ದು ದೀಪಾಲೆ ಕಂಬ ಅಮೂಲ್ಗೆ ಅಮೂಲ್ಗೆ ಹ್ಞೂ ಅಮೂಲ್ಗಿದ್ರೆ ಅಲ್ಲಿ ಕರೆಕ್ಟಾಗಿ ಆತವೆ.
ಇವ
ಇನ್ನು ಅದು ಅಲ್ಲಿ ಮಾಡಿ. ಹಾಂ, ಇನ್ನೇ ಅಲ್ಲಿ ಸರಿ ಆಗ್ತದೆ. ಹೋದ ಸತಿ ಎಲ್ಲವ ಇದು ಹೊಡೆದ್ರೆ ಈ ಕಡೆಗೆ ಈ ಸತಿ ಏನು ಹೊಡೆಯಕ್ಕಿಲ್ಲ.
ಬರೋಣ, ಮಾಡೋಣ ಮಾಡೋಣ. ರಂಗ್ ಸ್ನಾನ ಮಾಡ್ಕೊಂಡ್ ಬರ್ತಾನ, ಹೂನಾರ ಕಟ್ಟಿಸ್ತಾನಂತೆ.
ಹ್ಞೂ
ಕೈ ತೊಳ್ಕೊಂಡ್ ಬಂದ್ಬಿಡ್ತೀನಿ ತಡಿ. ಹೇಳಪ್ಪ ಅವಾಗ ಸಾಲ ಬಾ, ನೀ ಕುತ್ಕೋ. ಏನು ಕುತ್ಕೋ
ಹ್ಞೂ ಅಲ್ಲ, ಒಂದಾಡಿ ಕೊಟ್ಟು
ನೀನ್ ಹಿಂಗ್ ಇದ್ ಮಾಡ್ತೀನಿ.
ಮಕ ಹೊಡ್ಬೇಕು.
ಅಮ್ಮ ಅಲ್ಲಿ ಕಳ್ಸಕ್ಕೆ ಹೂನಾರ
ಹ್ಞೂ ಇನ್ನೊಂದು ಸಣ್ಣ ಮಿಲ್ಲೆ ತಗೋ ತಾಂಬರ.
ಇನ್ನೊಂದು ಸಣ್ಣ ಮಿಳ್ಳೆ ಇಸ್ಕೊಂಬರವ ಹೂನಾರ. ಎಲ್ಲ ಬಿಡು.
ಸಣ್ಣ ಮಿಲ್ಲಿ ಒಂದೇ ಹಾಕ್ಬೇಕಾ? ಹ್ಞೂ ಹ್ಞೂ ಸಣ್ಣ ಮಿಲ್ಗೆ ಐದೇ ಲೋಟ ಬರ್ತದೆ ಈಗ ಹೆಚ್ಚು ತಂದು ಆಮೇಲೆ ಸಕ್ಕರೆ ತಗಲ್ವಾ?
ಸಾಕು, ಮೂರು ಇಕ್ಕಮ್ಮ ಸಾಕು ಅಲ್ಲನಕ್ಕ. ಹ್ಮ್.
ಸಾಕು ಎಲೆ ಸಾಕಾಗ್ತದೆ.
ಎಲ್ಲಿ ಬರಿಬೇಕಮ್ಮ ಇಲ್ಲಿಗ?
ಹ್ಞೂ, ದೊಡ್ಡ ದೊಡ್ಡದಾಗ ಉದ್ದುದ್ದಾಗ ಬರೀ.
ಒಂದೇ ಸಾಕು, ಮೂರ ಹತ್ರಕ್ಕೆ ಯಾಕೆ?
ಮೂರ ಹತ್ರಕ್ಕೆ.
ಅಮ್ಮಿ ಒಂದ್ ಅಮ್ಮಿ
ಯಾವುದು? ಹ್ಞೂ, ತಾಂಬ. ಗುಂಡಾಡಿ ಗುಂಡ ತಳಕ ಕಾಕಲ ಕೊಡಿ.
ನೀ ತಪ್ಪಾಗ್ಬಿಟ್ಟೆ.
ಯಾಕೆ?
ಅದು ಸೆಂಟ್ರಿಗೆ ಇದು ಕುಂಕುಮ ಇಟ್ಟಿಲ್ಲ.
ಇಡ್ತೀನಿ, ಅದೆಷ್ಟೊತ್ತು.
ಗುಂಡಾಡಿ ಗುಂಡ ತಳಕ ಕಾಕಲ ಕೊಡಿ.
ನೀ ತಪ್ಪಾಗ್ಬಿಟ್ಟೆ.
ಯಾಕೆ?
ಅದು ಸೆಂಟ್ರಿಗೆ ಇದು ಕುಂಕುಮ ಇಟ್ಟಿಲ್ಲ.
ಇಡ್ತೀನಿ, ಅದೆಷ್ಟೊತ್ತು.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಅಮ್ಮನೂ ಸಹಿತ ನಮ್ಮಾಗೆ ಮಗು ಥರನೇ ಇದು ಮಾಡ್ತಾಯಿದ್ದಾರೆ. ಮುಂಚೆಗೆ ತುಂಬ ಜವಾಬ್ದಾರಿ ಇಟ್ಕೊಂಡು ಮಾಡಿದರು ನಮ್ಮ ಅಪ್ಪಾಜಿ ಹೋದ್ಮೇಲೆ. ಅದೆಲ್ಲದು ಸಹಿತ ಮುಂದೆ ಹೇಳ್ತಾ ಹೋಗ್ತೀನಿ ಬನ್ನಿ. ಇವಾಗ ಸದ್ಯಕ್ಕೆ ಹೂವು ಹಣ್ಣು ಎಲ್ಲ ತುಂಬ ಚೆನ್ನಾಗಿ ಅಮ್ಮ ಜಾಸ್ತಿ ತೊಗೊಂಬಂದಿದ್ರು. ಪಾಪ ನನ್ನ ಮಗಳಿಗೆ ವಿಡಿಯೋಕ್ಕೆ ಬೇಕು ಅಂದ್ಬಿಟ್ಟು ಅಂಗಡಿಲೆಲ್ಲ ಹೇಳ್ಬಿಟ್ಟು ಇದು ಬೇಡ ಅದು ಬೇಡ ಅಂತೇಳ್ಬಿಟ್ಟು ಕಡಿಮೆ ರೇಟಿಗೆ ಚೆನ್ನಾಗಿ ಕ್ವಾಲಿಟಿಯಾಗಿರೋದನ್ನು ತೊಗೊಂಬಂದಿದ್ರು. ಅವ್ರು ಹೇಳ್ತಿದ್ರಂತೆ, ಹೋಗಮ್ಮ ನೀನು ಬಂದರೆ ಯಾವಾಗಲೂ ಹಿಂಗೆ ಮಾಡ್ತೀಯ ಅಂತ ಹೇಳ್ತಾ ಇದ್ರಂತೆ. ಪಾಪ ಎಲ್ಲ ಕೈಲಿ ಸುತ್ತಾಡ್ಕೊಂಡು ರಂಗ ದುಡ್ಡು ಕೊಟ್ಟಿದ್ದ, ನಡ್ಕೊಂಡು ಹೋಗ್ಬೇಡ ಆಟೋದಲ್ಲಿ ಹೋಗು, ಹಂಗಾದ್ರೆ ಸರಿ ಹೋಗುತ್ತೆ ಅಂತ ಸಾಗರನೂ ಸಹಿತ ಎಲ್ಪಿಗೆ ಅಂತ ಅಮ್ಮನ ಜೊತೆಗೆ ಕಳಿಸಿದ್ವಿ. ನಾನು ಮಕ್ಕಳಿಲ್ಲ ಅಂದಿದ್ರೆ ಮುಂಚೆಲೇ ನಾನೇ ಅಮ್ಮ ಎಲ್ಲ ಹೋಗಿ ಇದು ಮಾಡ್ತಾಯಿದ್ವಿ ಫ್ರೆಂಡ್ಸ್. ಇವಾಗ ಎರಡು ಮಕ್ಕಳಿದ್ದಾರಲ್ವ, ಹೋಗೋದಕ್ಕಾಗೋದಿಲ್ಲ. ಅದೇ ಬೇರೆ ಇವಾಗ ಬಾಣಂತನದಲ್ಲಿ ಇನ್ನೂ ಇದ್ದೀನಿ. ಅಮ್ಮ ನೀನು ಎದ್ದೊಳ್ಳೇ ಬೇಡ ಅಂತ ಇದ್ದರು ಪಾಪ. ಅದಕ್ಕೆ ಏನು ಪಾಪ ಅಮ್ಮನ ಕೈಲಿ ಆಗಲ್ಲ ಅಂತ, ಏನಿಲ್ಲ ತಗೊಳಮ್ಮ ಮಾಡ್ಬೋದು, ಇಷ್ಟೇ ಏನು ಒಂದೊಂದು ಒಬ್ಬೊಬ್ಬರ ಮನೇಲಿ ಒಂದೊಂದು ತಿಂಗಳು ಬಾಣಂತನ ಮಾಡ್ಕೊಂಡು ಪಾಪ ಎಷ್ಟೊಂದು ಕೆಲಸ ಒಬ್ಬೊಬ್ಬರೇ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಇದ್ದೆ. ಅಯ್ಯೋ ನೀನು ಅದು ಮುಟ್ಬೇಡ ಮಗಳೇ, ಕೈ ನೋವುತ್ತೆ, ಇದು ಬಿಟ್ಬೇಡ ಮಗಳೇ, ಕಾಲು ನೋವುತ್ತೆ ಅಂತ ಹೇಳ್ತಾಯಿದ್ರು ಪಾಪ ಅಮ್ಮ. ನೋಡಿ ರಂಗ ಊರಿಂದ ನಮ್ಮ ಅತ್ತೆ ಪಾಪ ಹೂವನ್ನು ಕಟ್ಟಿ ಕೊಟ್ಟು ಕಳಿಸಿದ್ದಾರೆ. ಹೇಗೋ ತಂದಿದ್ದು ಒಳ್ಳೇದಾಯಿತು. ಇಲ್ಲಿ ತೊಗೊಂಬಂದಿದ್ರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಆಗೋದೇನೋ. ಹೂವು ಎಲ್ಲ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟು ನಮ್ಮ ಅತ್ತೆನೇ ಕೊಟ್ಟು ಕಳಿಸಿದ್ದಾರೆ. ಅದೊಂದು ಖುಷಿ ಆಯಿತು ಫ್ರೆಂಡ್ಸ್. ಸದ್ಯದ್ರಲ್ಲಿ ಇನ್ನೊಂದು ಏನು ವಿಷಯ ಅಂತೆಲ್ಲ ಸಹಿತ ಹೇಳ್ತೀನಿ. ತುಂಬ ಅಂದರೆ ತುಂಬ ಖುಷಿಯಾದ ವಿಚಾರ ಆಯಿತಾ. ಅದು ಸಹಿತ ನೆಕ್ಸ್ಟ್ ವಿಡಿಯೋದಲ್ಲಿ ಒನ್ ಬೈ ಒನ್ ಬರ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹೆಚ್ಚಾಗಿ ಇದೇ ರೀತಿ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಜನ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಬೇಗ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ. ನಮ್ಮನ್ನ ಚಿಕ್ಕ ಪುಟ್ಟ ಯೂಟ್ಯೂಬರ್ಸು ಸಹಿತ ನೀವು ಇದು ಮಾಡಿದರೆ ನಾನು ಸಹಿತ ಏನೋ ಅಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು, ಏನೋ ಒಂದು ಕನಸು ಇಟ್ಕೊಂಡಿದ್ದೀನಿ, ಅದೆಲ್ಲ ನೆರವೇರಿದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಸದ್ಯದ್ರಲ್ಲೇ ಆದರೆ ಸಾಕು ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಆ ಬನ್ನಿ ಬೇಗ ಬೇಗ ಕೆಲಸನ ಮಾಡ್ಕೊಂಬಿಡೋಣ. ದೀಪಾವಳಿ ಕಂಬಕ್ಕೆಲ್ಲ ಬತ್ತಿನ ನೆನೆಸಿಟ್ಟಿದ್ದೀವಿ. ಮುಂಚೆನೇ ನೆನೆಸಿಟ್ಬಿಟ್ರೆ ಜಾಸ್ತಿ ಹೊತ್ತು ದೀಪ ಉರಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಮುಂಚೆನೇ ನೆನೆಸಿಟ್ಟಿದ್ವಿ. ಹೋದ ವರ್ಷ ಸ್ವಲ್ಪ ಚಿಕ್ಕ ದೀಪ ಇತ್ತು, ಈ ವರ್ಷ ದೀಪಾವಳಿ ಕಂಬ ಇದೆ. ಇದೆಲ್ಲ ಊರಲ್ಲಿತ್ತು, ಊರಲ್ಲಿಂದ ತೊಗೊಂಬಂದಿದ್ವಿ.
ಚಿಕ್ಕದು ನೋಡಿ ಕಳಸ ಬಂದ್ಬಿಟ್ಟು ನಾವು ಎಡೆ ಇಡ್ತೀವಿ ಆಯಿತಾ. ಮಾಮೂಲಿ ಎಡೆ ಇಡೋದು ಒಬ್ಬೊಬ್ಬರು ಒಂದು ಇಡ್ತಾರೆ, ನೀವೆಷ್ಟು ಇಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ಪಿತೃಪಕ್ಷ ಪೂಜೆ ದಿನ ಎರಡನ್ನ ಕಂಪಲ್ಸರಿಯಾಗಿ ಇಡಲೇಬೇಕಾಗುತ್ತೆ. ಏನು ಅಂತ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್, ಅಮ್ಮನ ಹತ್ರ ತಿಳ್ಕೊಂಡು ನಾನು ಮುಂದಿನ ವಿಡಿಯೋದಲ್ಲಿ ನಾನು ಹಾಕ್ತಾ ಹೋಗ್ತೀನಿ. ಇಲ್ಲಿ ಕಳಸಕ್ಕೆ ಅಮ್ಮ ಐದು ಎಲೆನೇ ಇಡು ಅಂತ ಅಂದರು, ಚಿಕ್ಕದಕ್ಕೂ ಸಹಿತ. ಅದಕ್ಕೆ ಐದು ಎಲೆನೂ ಇಡ್ಬೋದು, ಮೂರು ಎಲೆನೂ ಸಹಿತ ಇಡ್ಬೋದು ಫ್ರೆಂಡ್ಸ್. ಪಾಪ ನಮ್ಮಮ್ಮ ಬೇಜಾರು ಮಾಡ್ಕೊಳ್ತಾರೆ ಅಂತ ಮತ್ತು ಪದೇ ಪದೇ ಏನು ಕೇಳೋದು, ಒಂದ್ಸರಿ ಪದೇ ಪದೇ ಕೇಳ್ಬಿಡ್ತೀನಿ, ನಮಗೆ ಬೇಜಾರಾಗುತ್ತೆ. ಅದಕ್ಕೆ ಬೇಡ ಇವತ್ತು ಬೇಡ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಾಯಿದ್ದೀನಿ. ನೋಡಿ ಫಸ್ಟು ಬರೀ ತಟ್ಟೆಗೆ ಸ್ವೀಟ್ ಇಟ್ಟಿದ್ದಾರೆ, ಆಮೇಲೆ ಹೆಂಗಿಡ್ತಾರೆ ಅಂತ ನೀವೇ ನೋಡಿ ನೋಡೋಣ. ಪಾಪ ಚೆನ್ನಾಗಿ ಕಾಣೋದಿಲ್ಲ ಅಮ್ಮಿ, ಕೆಳಗಡೆ ಮಂಡಕ್ಕಿ ಹಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಮಾಡ್ತೀನಿ ಆಯಿತಾ ಅಂತ ಹೇಳ್ಬಿಟ್ಟು ಪಾಪ ಆ ಸ್ವೀಟೆಲ್ಲ ತೆಗೆದ್ಬಿಟ್ಟು ನಿಧಾನ ಆದರೂ ಪರವಾಗಿಲ್ಲ, ನನ್ನ ಗಂಡಂಗೆ ಬೇಜಾರಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಗಳಿಗೋಸ್ಕರ ಇದು ಮಾಡೋಣ ಅಂತ. ನನ್ನ ಕಂಡ್ರೆ ಸುಳ್ಳು ಯಾಕೆ ಹೇಳಬೇಕು ಫ್ರೆಂಡ್ಸ್, ಎಲ್ರಿಗಿಂತ ನಮ್ಮ ಅಮ್ಮಂಗೆ ಇತ್ತೀಚೆಗೆ ನನ್ನ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ಅದೇನು ಅಂತ ಸರಿಯಾಗಿ ಗೊತ್ತಿಲ್ಲ, ನಾನು ಹಾಗೆ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದದಿಂದ ಎಲ್ಲ ಆಗಲಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾ ಹಸ್ಬೆಂಡು ಸಹಿತ ನೋಡಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮುಂದೆ ವಿಡಿಯೋ ಇನ್ನೂ ತುಂಬ ಅಂದರೆ ತುಂಬ ಹೆವಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವುದೇ ಥರದ್ದು ಬೋರ್ ಆಗೋದಿಲ್ಲ. ಯಾವ ರೀತಿ ಆಯಿತು ನಮ್ಮ ಅಪ್ಪಾಜಿಗೆ ಏನಾಯಿತು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.